Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೇದ ಮಲ್ಗಿರ್ತಾಳೆ. ಅಲ್ಲಿಗೆ ವಿಕ್ರಮ್ ಬರ್ತಾನೆ. ಹಾಸಿಗೆ ಮೇಲೆ ಕುಂತ್ಕೊಂಡು ವೇದನ್ ಕೈ ಹಿಡ್ಕೊಂಡು, ಬೇತಾಳ, ಆ ಚಿಕ್ಕ ಗೂಡಲ್ಲಿ ಬೆಚ್ಚಗಿದ್ದಲ್ಲೇ, ಆದ್ರೆ ಈಗ ಈ ಬಂಗಾರದ ಪಂಜರಕ್ ಬಂದು ಸಿಗಾಕೊಂಡಿದೀಯ. ನೀನು ನನ್ನನ್ನ ಯಾರು ಅಂತ ಕೇಳ್ದಲ್ಲ, ಆ ಶಾಕಿಂದ ನನ್ಗಿನ್ನ ಆಚೆ ಬರಕ್ ಆಗ್ತಾ ಇಲ್ಲ ಗೊತ್ತಾ, ನನ್ ಬೇತಾಳ ಹೆಂಗ್ ಕೇಳಿದ್ಬಿಟ್ಲಲ್ಲ ಅಂತ. ಒಂದ್ ವೇಳೆ ಈ ಪ್ರಯತ್ನದಲ್ಲಿ ನನ್ ಉಸ್ರೇನಾದ್ರೂ ನಿಂತೋದ್ರೆ ನೀನು ನನ್ ಜೊತೆನೆ ಬಂದ್ಬಿಡು ಆಯ್ತಾ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗಕ್ ಟ್ರೈ ಮಾಡ್ತಾನೆ. ಅಷ್ಟರಲ್ಲಿ ವೇದ ವಿಕ್ರಮ್ ಕೈನ ಇಟ್ಕೊಂತಾಳೆ. ಅದನ್ನ ನೋಡಿ ವಿಕ್ರಮ್ಗೆ ತುಂಬಾನೇ ಖುಷಿ ಆಗುತ್ತೆ. ವೇದಾಗೆ ಮೇಲ್ ನಾನ್ ನೆನ್ಪಿಲ್ಲ ಅಂದ್ರೂನು ವೇದ ಮನ್ಸಲ್ಲಿ ನಾನು ಇದೀನಿ, ಬೇತಾಳ ನಾನ್ ನಿನ್ ಮನ್ಸಲ್ಲಿ ಇದೀನಿ ಅಂತ ಅನ್ಕೊಂಡ್ ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.